ಸ್ನೇಹಿತರೆ ನಮಸ್ಕಾರ. ಇದು ವೆರಿ ಶಾಕಿಂಗ್ ಮತ್ತು ವೆರಿ ಸರ್ಪ್ರೈಸಿಂಗ್ ಸುದ್ದಿ ಕಣ್ರಿ. ಬಹುಶಃ ಇಷ್ಟು ದಿನಗಳ ಕಾಲ ಬರೀ ಗಾಸಿಪ್ ಆಗಿದ್ದಂಥ ಈ ವಿಚಾರ ಈಗ ನಿಜವಾಗಿದೆ ಅನ್ನುವಂಥ ಸುದ್ದಿಯು ಕೂಡ ಬರ್ತಿದೆ. ಇಲ್ಲಿ ರಶ್ಮಿಕಾ ಮಂದಣ್ಣ ರಕ್ಷಿತ್ ಶೆಟ್ಟಿಗೆ ಕೈ ಕೊಟ್ಟು ಹೋಗಿ ಅಲ್ಲಿ ವಿಜಯ್ ದೇವರಕೊಂಡ ಜೊತೆಗೆ ಒಂದು ರೀತಿಯಲ್ಲಿ ಗುಟ್ಟಾಗಿ ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ, ಅವರಿಗೆ ಉಂಗುರ ತೊಡಿಸುವಂತೆ ಕೈಯನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಅದು ಕೂಡ ತುಂಬ ಗುಪ್ತವಾಗಿ, ತುಂಬ ಗೌಪ್ಯವಾಗಿ ಅನ್ನೋದು ಕೂಡ ಬಹಿರಂಗ ಆಗಿದೆ. ಹೌದು, ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಈ ಪರಸ್ಪರ ಪ್ರೀತಿಸ್ತಿದ್ದಾರೆ, ಇಷ್ಟಪಡ್ತಾ ಇದ್ದಾರೆ. ಇನ್ನು ಎರಡೂ ಮನೆಯಲ್ಲೂ ಕೂಡ ಇವರ ಮದುವೆಗೆ ಒಪ್ಪಿಗೆ ಕೂಡ ಸಿಕ್ಕಿದೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇನ್ಫ್ಯಾಕ್ಟು ರಶ್ಮಿಕಾ ಮಂದಣ್ಣ ಬಹುತೇಕ ಹೈದರಾಬಾದ್ನಲ್ಲೇ ಇರೋದ್ರಿಂದ ವಿಜಯ್ ದೇವರಕೊಂಡ ಅವರ ಮನೆಯಲ್ಲೇ ಹೆಚ್ಚಾಗಿ ಇರ್ತಾರೆ. ಜೊತೆಗೆ ಅವರಿಬ್ಬರು ಕೂಡ ಅಲ್ಲಿ ಇಲ್ಲಿ ಸುತ್ತಾಡೋದು ಮತ್ತು ಫಾರಿನ್ ಟ್ರಿಪ್ಗಳಿಗೆ ಹೋಗುವಂಥದ್ದು, ಊಟಕ್ಕೆ ಹೊರಗಡೆ ಹೋಗುವಂಥದ್ದು, ಎರಡು ಫ್ಯಾಮಿಲಿ ಗೆಟ್ ಟುಗೆದರ್ ಆಗುವಂಥದ್ದು, ವಿಜಯ್ ದೇವರಕೊಂಡ ಮನೆಯಲ್ಲೇ ಹೆಚ್ಚು ರಶ್ಮಿಕಾ ಮಂದಣ್ಣ ಹೋಗಿ ಊಟ ಉಪಚಾರಗಳನ್ನು ಮಾಡುವಂಥದ್ದು, ಈ ರೀತಿ ಸಾಕಷ್ಟು ಸಂಗತಿಗಳು ಆಗಾಗ ಆಗಾಗ ಬಹಿರಂಗ ಆಗ್ತಾನೆ ಇತ್ತು. ಇವರೆಷ್ಟೇ ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡಿದ್ರು ಕೂಡ ಅದು ಹೊರಗಡೆ ಬರ್ತಿತ್ತು. ಈಗ ಕೊನೆಗೂ ಕೂಡ ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಸೀಕ್ರೆಟ್ ಆಗಿ ಎಂಗೇಜ್ಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ, ಮದುವೆ ಡೇಟನ್ನು ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಯಾವತ್ತು ಎಂಗೇಜ್ಮೆಂಟ್ ಆಗಿದ್ದು, ಯಾವತ್ತು ಮದುವೆ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿಯ ಜೊತೆಗೆ ಎಂಗೇಜ್ಮೆಂಟ್ ಅನ್ನು ಮಾಡಿಕೊಂಡು ಈ ರಕ್ಷಿತ್ ಶೆಟ್ಟಿ ಮತ್ತು ರಿಷಬ್ ಶೆಟ್ಟಿಯ ಸಹಕಾರದಿಂದ ಕನ್ನಡ ಚಿತ್ರರಂಗದಲ್ಲಿ ಅವಕಾಶವನ್ನು ಗಿಟ್ಟಿಸಿಕೊಂಡು, ಅದಾದ ಬಳಿಕ kirik party ಅನ್ನುವಂಥ ಸೂಪರ್ ಹಿಟ್ ಸಿನಿಮಾದಲ್ಲಿ ನಟಿಸಿ, ಅಲ್ಲಿಂದ ಕರ್ನಾಟಕದಿಂದ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಅವಕಾಶವನ್ನು ಗಿಟ್ಟಿಸಿಕೊಂಡು ಇವತ್ತು ಇಡೀ ಭಾರತದ, ಅದರಲ್ಲೂ ಕೂಡ ಸೌತ್ ಇಂಡಿಯಾದ ಸೂಪರ್ ಸ್ಟಾರ್ ಆಗಿ ಮೆರೀತಿರುವಂಥ ರಶ್ಮಿಕಾ ಮಂದಣ್ಣ ನೆಲದ ಮೇಲೆ ಕಾಲನ್ನ ಇಡುತ್ತಿಲ್ಲ. ಆ ಲೆವೆಲ್ಗೆ ಈಗಾಗಲೇ ಬೆಳೆದಾಗಿದೆ. ಕನ್ನಡವನ್ನು ಎಡಗಾಲಿನಲ್ಲಿ ಒದ್ದು ಹೊರಗೆ ಹೋಗಿರುವಂತಹ ರಶ್ಮಿಕಾ ಮಂದಣ್ಣ ಇವತ್ತಿಗೆ ಹೇಗೆ ರಕ್ಷಿತ್ ಶೆಟ್ಟಿಗೆ ಸೋಡಾ ಚೀಟಿಯನ್ನು ಕೊಟ್ಟರೋ ಅದೇ ರೀತಿ ಕನ್ನಡಕ್ಕೂ ಕೂಡ ಸೋಡಾ ಚೀಟಿಯನ್ನು ಕೊಟ್ಟಿದ್ದಾರೆ ಅನ್ನೋದು ಬಹುತೇಕ ಕನ್ಫರ್ಮ್. ಸೊ that ಕನ್ನಡಿಗರು ಇವತ್ತಿಗೂ ಕೂಡ ರಶ್ಮಿಕಾ ಮಂದಣ್ಣ ಹೆಸರು ಹೇಳಿದ್ರೆ ಉರಿದು ಉರಿದು ಬೀಳ್ತಾರೆ. ಆ ಪ್ರಮಾಣದಲ್ಲ ಕೋಪ, ಸಿಟ್ಟು ಈ ರಶ್ಮಿಕಾ ಮೇಲಿದೆ. ಇದು ಒಂದು ಭಾಗ. ಮತ್ತೊಂದು ಭಾಗ, ರಕ್ಷಿತ್ ಶೆಟ್ಟಿಗೆ ಕೈಕೊಟ್ಟು ಹೋದಂಥ ರಶ್ಮಿಕಾ ಮಂದಣ್ಣ ಅಲ್ಲಿ ಪ್ರೀತಿಯನ್ನ ಹುಟ್ಟಿಸ್ಕೊಂಡಿದ್ದು ಅಥವಾ ಪ್ರೀತಿ ಹುಟ್ಟಿದ್ದು ಯಾರ ಮೇಲೆ ಅಂತೇಳಿ ಕೇಳಿದ್ರೆ ಅದು ವಿಜಯ ದೇವರಕೊಂಡ ಮೇಲೆ, ಎಲ್ಲಿ ಹೈದರಾಬಾದ್ನಲ್ಲಿ. ಇನ್ಫ್ಯಾಕ್ಟ್ ಈ ಸಿನಿಮಾ ಮಾಡಿದ ಮೇಲೆ, ಯಾವಾಗ ವಿಜಯ ದೇವರಕೊಂಡ ಜೊತೆಗೆ ರಶ್ಮಿಕಾ ಮಂದಣ್ಣ ಸಿನಿಮಾ ಮಾಡಿದ ಮೇಲೇನೆ ಇಲ್ಲಿ ರಕ್ಷಿತ್ ಶೆಟ್ಟಿ ಜೊತೆಗಿನ ಒಂದು ಈ ಗ್ಯಾಪ್ ಏನಿತ್ತು ಆ ಗ್ಯಾಪ್ ಹೆಚ್ಚಾಯಿತು. ರಕ್ಷಿತ್ ಶೆಟ್ಟಿ ಮಾಡಿದಂಥ ತಪ್ಪು ಕೂಡ ಅದೇ, ಏಕೆ ರಕ್ಷಿತ್ ಶೆಟ್ಟಿ ಮಾಡಿದಂಥ ದೊಡ್ಡ ತಪ್ಪು. ಬಟ್ ಹಾಗಿದ್ರೆ ಏನು ಮಾಡ್ತೀರಾ ಹೇಳಿ? ಯಾವತ್ತೂ ಕೂಡ ನಿಜವಾದಂಥ ಪ್ರೀತಿ ನಿಜವಾದಂಥ ಪ್ರೀತಿ ಉಳಿದು ಬಿಡುತ್ತದೆ. ಯಾವುದೇ ಭಾಷೆಯಲ್ಲಿ ಹೋಗಿ ಸಿನಿಮಾ ಮಾಡಲಿ, ಯಾರ ಜೊತೆನೇ ಸಿನಿಮಾ ಮಾಡಲಿ, ಬಟ್ ಇದು ಫೇಕ್ ಪ್ರೀತಿ ಆಗಿದ್ದರಿಂದ ಮತ್ತು ಅವಕಾಶಕವಾಗಿ ಮಾಡಿದಂಥ ಪ್ರೀತಿ ಆಗಿದ್ದರಿಂದ ಇಲ್ಲಿ ರಕ್ಷಿತ್ ಶೆಟ್ಟಿಯು ಕೂಡ ಸ್ವಲ್ಪ ಅರ್ಜೆಂಟ್ ಮಾಡಿದ್ರೇನೋ, ಆಕೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗಿತ್ತೇನೋ, ಬಟ್ ಅರ್ಜೆಂಟ್ ಮಾಡಿದ್ರು. ಯಾಕಂತ ಹೇಳಿದ್ರೆ ಹಸಿದ ಹೆಬ್ಬುಲಿ ಆಗಿತ್ತು ಯಾವುದು ರಕ್ಷಿತ್ ಶೆಟ್ಟಿ. ಸೊ that ಮನೆಯಲ್ಲೂ ಕೂಡ ಮದುವೆ ಆಗುವಂತೇಳಿ ಒತ್ತಾಯ ಇತ್ತು. ಹೇಗೂ ಈಕೆ ಸಿಕ್ಕಿದ್ಲಲ್ಲ, ಈತ ಈಕೆ ಜೊತೆಗೇನೆ ಆಕೆ ಮದುವೆ ಆಗಬೇಡ ಅಂತ ಹೇಳ್ಬಿಟ್ಟು ಎಂಗೇಜ್ಮೆಂಟನ್ನು ಮಾಡಿಕೊಂಡ್ರು.
ಎಲ್ಲದೂ ಕೂಡ ಆಗಿದ್ರೆ ಬಹುಶಃ ಇಷ್ಟೊತ್ತಿಗೆ ಮದುವೆ ಆಗಿ ಒಂದು ಮಗನೂ ಕೂಡ ಇರ್ತಿತ್ತು ರಶ್ಮಿಕಾಗೆ. ಬಟ್ ಅದಾಗಲಿಲ್ಲ, ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ. ಪರಿಣಾಮ ಈಗ ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಅಕ್ಟೋಬರ್ ಮೂರನೇ ತಾರೀಕು ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ನೋಡಿದರೆ ಇದು ಎರಡನೇ ಎಂಗೇಜ್ಮೆಂಟು ಯಾರಿಗೆ? ರಶ್ಮಿಕಾಗೆ. ಬಟ್ ವಿಜಯ್ ದೇವರಕೊಂಡಗೆ ಇದು ಫಸ್ಟ್ ಎಂಗೇಜ್ಮೆಂಟ್ ಆಗಿದ್ರೂ ಕೂಡ ರಶ್ಮಿಕಾಗೆ ಎರಡನೇ ಎಂಗೇಜ್ಮೆಂಟು. ಇದರ ಆಯಸ್ಸು ಎಷ್ಟಿದೆ ಗೊತ್ತಿಲ್ಲ. ಹಾಗಂದ ಮಾತ್ರಕ್ಕೆ ಇದು ಇಲ್ಲಿಗೆ ನಿಂತು ಬಿಡುತ್ತಾ? ಇಲ್ಲ, ಖಂಡಿತ ಇಲ್ಲ. ಈಗ ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ. ಹೌದು, ಫೆಬ್ರವರಿಯಲ್ಲಿ ಇಬ್ಬರು ಕೂಡ ಮದುವೆ ಆಗುವಂಥ ನಿರೀಕ್ಷೆ ಇದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಿದೆ. ಗೀತಾ ಗೋವಿಂದಂ ಸಿನಿಮಾದ ನಂತರ ಇವರ ನಡುವೆ ಪ್ರೀತಿ ಚಿಗುರಿತ್ತು. ಇದಕ್ಕೆ ಈಗ ಹೊಸ ಅರ್ಥವನ್ನ ಕೊಡಲಾಗಿದೆ. ಹೌದು, ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಗುಟ್ಟಾಗಿ ಸುತ್ತಾಡ್ತಿದ್ದಾರೆ ಅನ್ನುವಂಥದ್ದು ಹೊಸ ವಿಚಾರ ಏನಲ್ಲ. ಅನೇಕ ಬಾರಿ ಒಟ್ಟಾಗಿ ವಿದೇಶಕ್ಕೆ ತೆರಳಿದ್ರು, ಅನೇಕ ಬಾರಿ ಒಟ್ಟಿಗೆ ಊಟವನ್ನು ಮಾಡಿದ್ರು, ಅನೇಕ ಬಾರಿ ಫ್ಯಾಮಿಲಿ ಜೊತೆಗೆ ಈಕೆಯು ಕೂಡ ಕಾಣಿಸ್ಕೊಂಡಿದ್ರು. ಯಾರ್ದು? ವಿಜಯ್ ಫ್ಯಾಮಿಲಿ ಜೊತೆಗೆ ರಶ್ಮಿಕಾ ಕೂಡ ಕಾಣಿಸ್ಕೊಂಡಿದ್ರು. ಈಗ ಫೈನಲಿ ಇವರು ಗುಟ್ಟಾಗಿ ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಹೊರಗಡೆ ಬಂದಿದೆ. ಅಕ್ಟೋಬರ್ ಮೂರನೇ ತಾರೀಕು ಶುಭ ಸಮಾರಂಭ ನಡೆದಿದೆ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದು ಕೂಡ ಖಾಸಗಿ ಜಾಗದಲ್ಲಿ ತುಂಬ ಖಾಸಗಿಯಾಗಿ ಅವರ ಎಂಗೇಜ್ಮೆಂಟ್ ನಡೆದಿದೆ ಅನ್ನುವಂಥ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಬಟ್ ಇದರ ಬಗ್ಗೆ ಎಲ್ಲೂ ಕೂಡ ಅಧಿಕೃತವಾಗಿ ರಶ್ಮಿಕಾ ಆಗಲಿ ವಿಜಯ್ ಆಗಲಿ ಹೇಳ್ಕೊಂಡಿಲ್ಲ ಅನ್ನೋದನ್ನು ಕೂಡ ಗಮನಿಸಬೇಕು. ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಮೊದಲನೇ ಬಾರಿಗೆ ಭೇಟಿಯಾಗಿದ್ದು ಗೋಯಿ ಗೀತಾ ಗೋವಿಂದಂ ಸಿನಿಮಾದ ಸೆಟ್ನಲ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಸಿನಿಮಾ ರಿಲೀಸ್ ಆಯಿತು. ಇವರ ಕೆಮಿಸ್ಟ್ರಿ ಪ್ರೇಕ್ಷಕರಿಗೆ ಸಖತ್ ಇಷ್ಟ ಆಯಿತು. ಈ ಸಿನಿಮಾ ಸೂಪರ್ ಹಿಟ್ ಕೂಡ. ಅಂದಿನಿಂದ ಇವರ ಬಾಂಡಿಂಗ್ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಇವರ ನಡುವೆ ಸ್ನೇಹ ಶುರುವಾಗ್ತದೆ, ಸ್ನೇಹ ಪ್ರೀತಿಯಾಗಿ ಬದಲಾಗ್ತದೆ, ಪ್ರೀತಿ ಈಗ ಮದುವೆವರೆಗೆ ಬಂದು ನಿಂತಿದೆ. ಕೆಲವು ವರದಿಗಳ ಪ್ರಕಾರ ಇಲ್ಲಿ ಮನೆಯವರು ಹಾಗೂ ಆಪ್ತರ ಸಮ್ಮುಖದಲ್ಲೇ ರಶ್ಮಿಕಾ ಎಂಗೇಜ್ಮೆಂಟ್ ಅನ್ನು ಮಾಡಿಕೊಂಡಿದ್ದಾರಂತೆ. ಈ ವಿಚಾರವನ್ನ ಗುಟ್ಟಾಗಿ ಇಡುವಂತಹ ಕಾರಣದಿಂದನೇ ಎಲ್ಲೂ ಕೂಡ ಫೋಟೋವನ್ನ ಲೀಕ್ ಆಗದಂತೆ ನೋಡಿಕೊಳ್ಳಲಾಗಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಎಂಗೇಜ್ಮೆಂಟ್ನ ವೇಳೆ ಮದುವೆ ಡೇಟ್ ಕೂಡ ನಿಗದಿ ಆಗಿದೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಫೆಬ್ರವರಿಯಲ್ಲಿ ಮದುವೆ ಆಗಲಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಫೆಬ್ರವರಿಯಲ್ಲಿ ಮದುವೆ ಆದ್ರಿಂದ ಅದ್ದೂರಿಯಾಗಿ ಈ ಮದುವೆ ನಡೆಯುತ್ತೆ ಅನ್ನುವಂತಹ ಮಾಹಿತಿಯು ಕೂಡ ಇದೆ. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮದುವೆ ಕಾರ್ಯಕ್ರಮಕ್ಕೆ ಹಾಜರಿ ಆಗುವಂತ ನಿರೀಕ್ಷೆ ಇದೆ. ಹೈದರಾಬಾದ್ನಲ್ಲೇ ಮದುವೆ ಆಗ್ತಾರೇನೋ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಇದು ಒಂದು ಭಾಗ. ಇನ್ನು ಎರಡನೇ ಭಾಗ, ಇಲ್ಲಿ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಎಂಗೇಜ್ಮೆಂಟ್ ಅನ್ನ ಆಗಿದ್ದಾರೆ. ರಶ್ಮಿಕಾಗೆ ಈ ಎಂಗೇಜ್ಮೆಂಟ್ ಎರಡನೇ ಎಂಗೇಜ್ಮೆಂಟು. ಹಾಗಾಗಿ ಇದು ಮದುವೆವರೆಗೆ ಹೋಗುತ್ತಾ ಹೋಗಲ್ವ ಅನ್ನೋದು ಕೂಡ ಮತ್ತೊಂದು ಕ್ವಶನ್. ಯಾಕಂತ ಹೇಳಿದ್ರೆ ರಶ್ಮಿಕಾ ಮಂದಣ್ಣಗೆ ಅದ್ರೊಳಗೆ ಯಾರಾದರೂ ಸಿಕ್ಕಿದ್ರೆ ಬಹುಶಃ ಮತ್ತೆ ಈ ಎಂಗೇಜ್ಮೆಂಟ್ ಕೂಡ ಮುರಿದುಕೊಳ್ಳುವಂಥ ಚಾನ್ಸಸ್ ಇದೆ, ಇಲ್ಲ ಅಂತೇನಲ್ಲ. ಆಮೇಲೆ ಇದೇನು ಹೊಸದು ಕೂಡ ಅಲ್ಲ ಆಕೆಗೆ. ಹಾಗಾಗಿ ಈ ಫೆಬ್ರವರಿವರೆಗೆ ಇಲ್ಲಿ ವಿಜಯ್ ಅವಕಾಶ ಕೊಟ್ಟಿದ್ದು ಕೂಡ ತಪ್ಪಾಗುತ್ತೇನೋ ಅನ್ನುವಂಥದ್ದು ಈಗ ಕೆಲವರ ಅಭಿಪ್ರಾಯ, ಕಮೆಂಟ್ ಮಾಡ್ತಿದ್ದಾರೆ ಕೆಲವರು. ಇನ್ನು ರಶ್ಮಿಕಾ ಮಂದಣ್ಣ ಮತ್ತು ಈ ವಿಜಯ್ ದೇವರಕೊಂಡ ಹಲವು ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಒಳ್ಳೆ ಬಾಂಡಿಂಗ್ ಇದೆ, ಒಳ್ಳೆ ಕೆಮಿಸ್ಟ್ರಿ ಇದೆ, ಜೊತೆಗೆ ಇಬ್ಬರಿಗೂ ಕೂಡ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಇದೆ ಅನ್ನೋದು ಇವರಿಬ್ಬರ ಭಾವನೆ. ಇನ್ನು ರಶ್ಮಿಕಾ ಮಂದಣ್ಣ ಸಹಜವಾಗಿ ವಿಜಯ್ ದೇವರಕೊಂಡ ಅವರ ಫ್ಯಾಮಿಲಿಗೆ ಮುದ್ದಿನ ಸೊಸೆ ಆಗ್ತಾರ ಅಥವಾ ಮನೆ ಒಡೆಯುವಂತಹ ಸೊಸೆ ಆಗ್ತಾರ ಗೊತ್ತಿಲ್ಲ.
ಇನ್ನು ರಶ್ಮಿಕಾ ಮಂದಣ್ಣ ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ. ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲೂ ಕೂಡ ಅವಕಾಶವನ್ನು ಗಿಟ್ಟಿಸ್ಕೊಳ್ತಿದ್ದಾರೆ. ರಶ್ಮಿಕಾ ಮಂದಣ್ಣಗೆ ಏನು ಭಾರಿ ದೊಡ್ಡ ಏಜ್ ಏನೂ ಆಗಿಲ್ಲ, ಜಸ್ಟ್ ಇಪ್ಪತ್ತೆಂಟು ವರ್ಷ. ಯಾರಿಗೆ? ರಶ್ಮಿಕಾಗೆ. ಇಪ್ಪತ್ತೆಂಟು ವರ್ಷಕ್ಕೇನೆ ಇಲ್ಲಿ ವಿಜಯ್ ದೇವರಕೊಂಡ ಜೊತೆಗೆ ಮದುವೆ ಆಗ್ತಿರುವಂಥದ್ದು. ಜೊತೆಗೆ ಈ ಮದುವೆ ಎಲ್ಲಿವರೆಗೆ ಹೋಗ್ತದೆ ಮತ್ತು ಮದುವೆಯ ನಂತರ ಇವರಿಬ್ಬರು ಹೇಗಿರ್ತಾರೆ ಅನ್ನೋದು ಕೂಡ ಮುಖ್ಯವಾಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಸಾಕಷ್ಟು ಜನ ಹೇಳಿದರು, ಅದರಲ್ಲೂ ಕೂಡ ಈ ತೆಲುಗಿನ ಪ್ರಖ್ಯಾತ ಜ್ಯೋತಿಷಿ ಇದ್ರ ಬಗ್ಗೆ ಒಂದು ದೊಡ್ಡ ಭವಿಷ್ಯವಾಣಿಯನ್ನೇ ನೋಡಿದ್ರು. ಏನು, ಮೂವತ್ತಾರು ವರ್ಷದ ವಿಜಯ್ ದೇವರಕೊಂಡ, ಇಪ್ಪತ್ತೆಂಟು ವರ್ಷದ ಈಕೆ ಈ ರಶ್ಮಿಕಾ ಮಂದಣ್ಣ ಮದುವೆ ಆದ್ರೆ ಈ ಮದುವೆ ಹೆಚ್ಚು ದಿನಗಳ ಕಾಲ ಉಳಿಯೋದಿಲ್ಲ. ಮದುವೆ ಆಗ್ತಾರೆ, ಬಟ್ ಹೆಚ್ಚು ದಿನಗಳ ಕಾಲ ಇವರ ಸಂಬಂಧ ಉಳಿಯೋದಿಲ್ಲ ಅನ್ನುವಂತಹ ಒಂದು ಶಾಕಿಂಗ್ ಭವಿಷ್ಯವಾಣಿಯನ್ನು ಆರಂಭದಲ್ಲೇ ನೋಡ್ತಿದ್ರು. ಹಾಗಾಗಿ ಇದರ ಆಯಸ್ಸೆಷ್ಟು, ಈ ಎಂಗೇಜ್ಮೆಂಟಿನ ಆಯಸ್ಸೆಷ್ಟು, ಎಂಗೇಜ್ಮೆಂಟ್ ಆದಮೇಲೆ ಮದುವೆ, ಮದುವೆಯ ಆಯಸ್ಸೆಷ್ಟು ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಂಥದ್ದೊಂದು ಅನುಮಾನ ಎಲ್ಲರಲ್ಲೂ ಕೂಡ ಇದೆ. ರಶ್ಮಿಕಾ, ಅದರಲ್ಲೂ ಕೂಡ ರಕ್ಷಿತ್ ಶೆಟ್ಟಿ ಅಂತ ಹುಡುಗನನ್ನೇ ರಶ್ಮಿಕಾ ಎಡಗಾಲ್ನಲ್ಲಿ ಒದ್ದು ಹೊರಗಡೆ ಹೋಗಿದ್ರಿಂದ, ಆತ ಹಾಕಿದಂಥ ರಿಂಗನ್ನು ಕಿತ್ತು ಬಿಸಾಡಿದ್ರಿಂದ ಬಹುಶಃ ಇದು ಕೂಡ ಹೆಚ್ಚು ದಿನ ಉಳಿಲಿಕ್ಕಿಲ್ವೇನೋ, ವಿಜಯ್ ದೇವರಕೊಂಡ ಜೊತೆಗೂ ಕೂಡ ಹೆಚ್ಚು ದಿನಗಳ ಕಾಲ ಉಳಿಯೋದಕ್ಕಿಲ್ವೇನೋ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಹೇಳಕ್ಕಾಗಲ್ಲ, ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೋಡೋಣ ಅನ್ನುವಂಥದ್ದನ್ನು ವಿರುದ್ಧ ದಿಕ್ಕಿಗೆ ಈಜಾಡಿ ಜಯಿಸಿದ್ರು ಜಯಿಸ್ಬೋದು, ಖುಷಿಯೇ. ಹಾಗಂದ ಮಾತ್ರಕ್ಕೆ ಈಗ ಯಾರೇ ಆಗಲಿ, ಈಗ ರಶ್ಮಿಕಾ ಮಂದಣ್ಣ ಕನ್ನಡಕ್ಕೆ ಏನೇ ಮಾಡಿರ್ಬೋದು, ಕರ್ನಾಟಕದವರಿಗೆ ಎಷ್ಟೇ ಒಂದು ರೀತಿಯಲ್ಲಿ ಕೀಳಾಗಿ ನೋಡಿದ್ರು ಕೂಡ ಒಂದು ಹೆಣ್ಣು ಮಗಳಾಗಿ ಅಥವಾ ರಶ್ಮಿಕಾ ಮಂದಣ್ಣ ಆಗಲಿ ಆ ಜಾಗದಲ್ಲಿ ಬೇರೆ ಯಾವುದೇ ಹೆಣ್ಮಗಳಿದ್ರು ಕೂಡ ಅವರ ಬದುಕು ಬೀದಿಗೆ ಬರಲಿ ಅಂತ ಹೇಳ್ಬಿಟ್ಟು ಯಾರಾದರೂ ಆಶಿಸಿದ್ರು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ತಪ್ಪು, ದೊಡ್ಡ ಪಾಪ ಇನ್ನೊಂದಿಲ್ಲ. ಹಾಗಾಗೋದು ಬೇಡ. ಬಟ್ ಆದರೆ ಹಾಗೆ ಆಗುವಂಥ ಪರಿಸ್ಥಿತಿ ಬಂದರೆ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳದೆ ಇರೋದು ಬೇಡ ಅನ್ನೋದು ಎಲ್ಲರ ಆಶಯ. ಜೊತೆಗೆ ಎಲ್ಲರ ಹಾರೈಕೆ ಕೂಡ ಹಾಗೆ ಇರ್ತದೆ. ಅಂದರೆ ಚೆನ್ನಾಗಿರಿ, ಯಾರ ಜೊತೆಗೇ ಇರಿ, ಹೇಗೆ ಇರಿ, ಚೆನ್ನಾಗಿರಿ ಅನ್ನುವಂಥದ್ದು ಎಲ್ಲರ ಆಶಯ. ಆ ಹಾರೈಕೆಗಳು ಎಲ್ಲರದ್ದು ಕೂಡ ಅದೇ ಆಗಿರ್ತದೆ. ತುಂಬ ಕೀಳಾಗಿ ನಾವು ನೋಡೋಕ್ಕಾಗಲ್ಲ ಕೆಲವೊಂದು ವಿಚಾರಗಳನ್ನು. ಇಲ್ಲೂ ಕೂಡ ಹಾಗೆ ಏನೋ ವಿಧಿ ಬರಹ, ಬಹುಶಃ ರಶ್ಮಿಕಾ ಹಣೆಯಲ್ಲಿ ವಿಜಯ್ ದೇವರಕೊಂಡ ಹೆಸರನ್ನು ಬರೆದಿದ್ರೆ ಯಾರಿಗೆ ತಾನೇ ಬದಲಾಯಿಸೋಕ್ಕಾಗುತ್ತೆ, ಬರೆದಿರ್ಬೋದು. ಚೆನ್ನಾಗಿರಲಿ, ಬ ಇರುವಷ್ಟು ದಿನ ಖುಷಿ ಖುಷಿಯಾಗಿರಲಿ ಅನ್ನೋದು ಎಲ್ಲರ ಹಾರೈಕೆ, ಎಲ್ಲರ ಆಶಯ, ನಮ್ಮ ಹಾರೈಕೆ, ನಮ್ಮ ಆಶಯವೂ ಕೂಡ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ಈ ಸೀಕ್ರೆಟ್ ಎಂಗೇಜ್ಮೆಂಟ್ ಮತ್ತು ಫೆಬ್ರವರಿಯಲ್ಲಿ ಮದುವೆ ಕುರಿತು ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.